Challenging star Darshan ಅವರ ಕಾಟೇರ ಚಿತ್ರಕ್ಕೆ ದೊಡ್ಡ ಯಶಸ್ಸು ಸಿಕ್ಕಿದೆ. ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕೋಟಿ ಬಾಚಿಕೊಂಡ ಚಿತ್ರವೀಗ 50 ದಿನ ಪೂರೈಸಿದೆ. ಇದೆಲ್ಲದರ ನಡುವೆ ಕಾಟೇರ ಟೈಟಲ್ ಕಾಂಟ್ರವರ್ಸಿ ತುಸು ರಂಗೇರುತ್ತಿದೆ. ಅಸ್ಲಿಗೆ ಕಾಟೇರ ಚಿತ್ರಕ್ಕೆ ಈ ಟೈಟಲ್ ಕೊಟ್ಟವರು ಯಾರು? ಈ ಟೈಟಲ್ ಯಾರ ಬಳಿ ಇತ್ತು? ಚಿತ್ರಕ್ಕೆ ದೊಡ್ಡ ಯಶಸ್ಸು ಸಿಕ್ಕ ಬೆನ್ನಲ್ಲೇ ಈ ಕಾಂಟ್ರವರ್ಸಿಗೆ ಕಾರಣವೇನು ನೋಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಎಸ್, 50 ದಿನ ಪೂರೈಸಿರುವ ಕಾಟೇರ ಇತ್ತೀಚೆಗಷ್ಟೇ ಸಂಭ್ರಮಾಚರಣೆ ನಡೆಯಿತು. ಈ ವೇಳೆ ವೇದಿಕೆ ಏರಿದ ಡಿ ಬಾಸ್ Darshan ಅವರು ಕೊಂಚ ಖಾರವಾಗಿಯೇ ಮಾತಾಡಿದ್ರು. ಟೈಟಲ್ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ವಿಚಾರಗಳನ್ನ ವೇದಿಕೆ ಮೇಲೆ ಹಂಚಿಕೊಂಡ್ರು. ಈ ಒಂದು ಮಾಹಿತಿಯನ್ನ ಮೊದಲು ರಾಕ್ ಲೈನ್ ವೆಂಕಟೇಶ್ ಹೇಳಿದ್ರು. ಇದಾದ್ಮೇಲೆ Darshan ಮೊದಲ ಚಿತ್ರದ ನಿರ್ಮಾಪಕ ರಾಮಮೂರ್ತಿ ಟೈಟಲ್ ಮ್ಯಾಟರ್ ಹೇಳಿದ್ರು. ಇದೆಲ್ಲ ಮುಗಿದ್ಮೇಲೆ ದಾಸ Darshan ಈ ಟೈಟಲ್ ನಾನೇ ಕೊಟ್ಟದ್ದು ಅಂತ ವೇದಿಕೆ ಮೇಲೇನೆ ಹೇಳಿಕೊಂಡ್ರು. ಅಸ್ಲಿಗೆ ಈ ಟೈಟಲ್ ನಂದು ಅಂತ ರಾಬರ್ಟ್ ನಿರ್ಮಾಪಕ Umapathy ಗೌಡ ಅವರು ಹೇಳಿಕೊಂಡಿದ್ದು ಕಾಟೇರ ಟೈಟಲ್ ಕಾಂಟ್ರವರ್ಸಿಗೆ ಕಾರಣವಾಗಿತ್ತು. ವೇದಿಕೆಯಲ್ಲಿ ಮಾತನಾಡಿದ Darshan ಅವರು ಕಾಟೇರ ಸಿನಿಮಾ ಟೈಟಲ್ ನಾನೇ ಕೊಟ್ಟದ್ದು ಎಂದಿದ್ದಾರೆ. ಹೌದು, ಕಾಟೇರ ಸಿನಿಮಾದ ಟೈಟಲ್ ನಾನು ಇಟ್ಟದ್ದು, ಆದರೆ ಇದನ್ನ ಬೇರೆ ಯಾರು ಕೊಟ್ಟಿದ್ದಲ್ಲ ಅಂತಲೇ Darshan ಹೇಳಿದ್ರು. ಇದರ ಮಧ್ಯೆ ಮದಗಜ ಚಿತ್ರದ ಡೈರೆಕ್ಟರ್ ಮಹೇಶ್ ಕೂಡ ಬಂದು ಯಾವ ಟೈಟಲ್ ಯಾರ ಬಳಿ ಇತ್ತು ಅನ್ನೋದನ್ನ ಹೇಳಿಕೊಂಡ್ರು. ಕಾಟೇರ ಸಿನಿಮಾದ ಟೈಟಲ್ Darshan ಅವರದೇ, ಅವರೇ ಹೇಳಿ Umapathy ಶ್ರೀನಿವಾಸ್ ಅವರ ಬ್ಯಾನರ್ನಲ್ಲಿ ಅದನ್ನ ರಿಜಿಸ್ಟರ್ ಮಾಡಿದ್ರು. ಮಹೇಶ್ ಹೇಳಿರುವಂತೆ Darshan ಅವರ ಬಳಿ ಕುದುರೆಯೊಂದಿತ್ತು. ಆ ಕುದುರೆಯ ಹೆಸರು ಕಾಟೇರ. ಆ ಕುದುರೆಯ ನೆನಪಿಗಾಗಿ ಕಾಟೇರ ಹೆಸರನ್ನ Umapathy ಅವರ ಬ್ಯಾನರ್ನಲ್ಲಿ ರಿಜಿಸ್ಟರ್ ಮಾಡಿಸಿದ್ರು ಅಂದಿದ್ದಾರೆ. ಇದರ ಮಧ್ಯೆ Darshan ಇನ್ನು ಒಂದು ಮಾತು ಹೇಳಿದ್ರು. ಕಾಟೇರ ಚಿತ್ರದ ಕತೆ ನಾನು ಮಾಡಿಸಿದ್ದು ಅಂತಲೇ ಹೇಳಿದ್ರಿ ಅಲ್ವಾ? ಅಷ್ಟು ಒಳ್ಳೆಯ ಕಥೆಯನ್ನ ಯಾಕೆ ಬಿಟ್ರಿ ನೀವು? ನಿಮ್ಮ ಜಡ್ಜ್ಮೆಂಟ್ ಸರಿ ಇದ್ಮೇಲೆ ಮಾಡ್ಲಿಲ್ಲ ಯಾಕೆ ಅಂತ Darshan ಪ್ರಶ್ನೆ ಇಟ್ಟರು. ಅದೇನೇ ಇರಲಿ, ಕಾಟೇರ ಸಿನಿಮಾದ ಟೈಟಲ್ ವಿವಾದ Umapathy ಶ್ರೀನಿವಾಸ್ ಹಾಗೂ Darshan ಮಧ್ಯೆ ಮತ್ತೊಂದು ಹಂತದ ಮನಸ್ತಾಪಕ್ಕೆ ಕಾರಣವಾಗಿದೆ. ಕಾಟೇರ ಸಿನಿಮಾದ ಸಕ್ಸಸ್ ಮೀಟ್ ಕಾರ್ಯಕ್ರಮದಲ್ಲಿ ಕಾಟೇರ ಸಿನಿಮಾದ ಟೈಟಲ್ ತಾವೇ ರಿಜಿಸ್ಟರ್ ಮಾಡಿಸಿದ್ದು ಎಂದು ನಿರ್ದೇಶಕ ಮಹೇಶ್ ಹಾಗೂ ತರುಣ್ ಸುಧೀರ್ ಅವರಿಂದ ಸಾಕ್ಷಿಯನ್ನ Darshan ಹೇಳಿಸಿದ್ದಾರೆ. ಒಟ್ಟಿನಲ್ಲಿ ಕಾಟೇರ ಸಿನಿಮಾ ಗೆಲುವಿನ ಅಲೆಯಲ್ಲಿ ತೇಲುತ್ತಿದೆ. ಇತ್ತ ಟೈಟಲ್ ಕಾಂಟ್ರವರ್ಸಿ ಮಾತ್ರ ದಿನದಿಂದ ದಿನಕ್ಕೆ ಹೊಸ ರೂಪವನ್ನ ಪಡ್ಕೊಳ್ತಿದೆ. ಮುಂದೆ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಕಾದ್ ನೋಡ್ಬೇಕಿದೆ.